ನಮಸ್ಕಾರ, ನಾನು Prajakiya Srinivas Belur. Welcome to Prajakiya news. ಸ್ನೇಹಿತರೆ, ಇವತ್ತು ಬೆಳಿಗ್ಗೆ ಮಬ್ಬು ಗತ್ತಲಿನಲ್ಲಿ ಚೆನ್ನಾಪುರ ಸೈಡಿಂದ ಎರಡು ಗಜರಾಜರು ಬೇಲೂರು ನಗರದ
ಅಲ್ಲಿದೆ ನೋಡ್ರಿ, ಅಲ್ಲಿ ಅಲ್ಲಿ
ಬುಷ್ಟಮ್ಮನ ಕೆರೆಯಲ್ಲಿ, ಬಿಷ್ಟಮ್ಮ ಅಂದರೆ ಕೆರೆಯ ಅಧಿನಾಯಕಿಯವರು, ಅವರ ಕೆರೆಯಲ್ಲಿ ಬಂದು ಆರಾಮಾಗಿ ಜಲಕ್ರೀಡೆ ಆಡಿ ಈಗ ನಿಧಾನಕ್ಕೆ ಭತ್ತದ ಗದ್ದೆಯ ಕಡೆಗೆ ಪ್ರಯಾಣ ಬೆಳೆಸಿದ್ವು.
ಅಲ್ಲಿದೆ, ಅಲ್ಲಿ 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 ನೋಡ್ರಿ, ಅಲ್ಲಿ ಕಾಣ್ತಾ ಇದೆ.
ಮಬ್ಬುಗತ್ತಲು, ಆದರೆ ಕೆರೆ ಸ್ವಲ್ಪ ಆಳ ಇದ್ದಿದ್ರಿಂದ ಅವು ಅಲ್ಲಿ ಉಳಿಲಿಕ್ಕೆ ಸಾಧ್ಯ ಆಗದಲೆ ಮತ್ತೆ ಭತ್ತದ ಗದ್ದೆ ಕಡೆಗೆ ಪ್ರಯಾಣ ಮಾಡಿದ್ವು.
ನಮ್ಮ ಚೆನ್ನಾಪುರದ
ಇವು ಮೊದಲು ಗೆಂಡೆಹಳ್ಳಿ ರೋಡಿಂದ
ಕೆರೆ ಹೊರಗಡೆ ಬಂದು
ನಮ್ಮ ಕೆರೆ ಕಡೆಗೆ ಬಂದಿದೆ. ಗೆಂಡೆಹಳ್ಳಿ ರೋಡಲ್ಲಿ ಮತ್ತು ಫಾರೆಸ್ಟ್ ಆಫೀಸರ್ಸು ಎಲ್ಲರೂ ಸಹಿತ ಪಟಾಕಿ ಹೊಡೆದ ಪರಿಣಾಮ ಇವು ಬುಷ್ಟಮ್ಮನ ಕೆರೆಗೆ ಬಂದಿವೆ.
ಮತ್ತೆ ಹೆಜ್ಜೆ ಇಡ್ತಾ ಅದೇ ದಾರಿ.
ಬೇಲೂರು ನಗರದ ಎಲ್ಲ ಜನಕ್ಕೆ ಇದು ಒಂದು ಈ ಬ್ರೇಕಿಂಗ್ ನ್ಯೂಸ್, ಲೇಟೆಸ್ಟ್ ನ್ಯೂಸ್.
ಮುಲಾಜೇನಿಲ್ಲ ಅದಕ್ಕೆ.
ಬಹಳಷ್ಟು ಜನ ಕೆರೆ ಏರಿ ಮೇಲೆ ನಿಂತು ಆನೆಗಳನ್ನ ನೋಡ್ತಾ ಇದ್ದಂಥ ದೃಶ್ಯ ಇವತ್ತು ಬೇಲೂರು ನಗರದಲ್ಲಿ.
ಈಗ ಮಾಡೋಣ, ಈಗ ಮಾಡೋಣ, ನೀಟ ಮಾಡೋಣ ಈಗ.
ಅಲ್ಲಿದೆ ನೋಡ್ರಿ, ಅಲ್ಲಿ ಅಲ್ಲಿ.
ಬೇಲೂರು ನಗರದಲ್ಲಿ ಈಗ ಹೇಗಾಗ್ಬಿಟ್ಟಿದೆ ಅಂದ್ರೆ, ಆನೆಗಳಿಗೆ ಈಗ ಬಿಕ್ಕೋಡಿಂದ ನಮ್ಮ ಕೋಗಿಲ ಮನೆ, ಕೋಗಿಲ ಮನೆಯಿಂದ ತಗರೆ, ತಗರೆಯಿಂದ ಚೀಕ್ನಹಳ್ಳಿ, ಗೆಂಡೆಹಳ್ಳಿ ಸೈಡು, ಈಗ ಮತ್ತೆ ನಮ್ಮ ಬೇಲೂರು ಟೌನ್ಗೆ ಬಂದ್ಬಿಟ್ರೆ, ಟೌನ್ಗೆ ಬಂದ್ರೆ ಹೇಗಿರುತ್ತೆ?
ಅಲ್ಲಿ, ಅಲ್ಲಿ, ಅಲ್ಲಿ ಕಾಣ್ತಾ ಇದೆ ನೋಡಿ.
ಅಷ್ಟು ಆನೆಗಳ ಅವಂತರ ನಮ್ಮ ಬೇಲೂರು ತಾಲೂಕಲ್ಲಿ ನಮಗೆ ದಿನನಿತ್ಯ ಕಾಣ್ತಾ ಇದೆ.
ಆನೆ, ಆನೆ, ಆನೆ. ಅಲ್ಲಿ ಅಲ್ಲೇ ಇದೆ ನೋಡಿ.
ಸ್ನೇಹಿತರೆ, ಆ ಕಡೆಯಿಂದ ಈಗ ಚಿಕ್ಕಮಗಳೂರು ಕಡೆಗೆ ಬೀಟಮ್ಮ ಗ್ಯಾಂಗ್ ಮೊನ್ನೆ ಹೋಗಿತ್ತಂತೆ. ಅದು ಈಗ ಸೋಮನಹಳ್ಳಿ, ಸುಗ್ಲೂರು ಕಡೆಯಿಂದ ಎಲ್ಲಿಗೆ ಬರುತ್ತೋ ಯಾರಿಗೂ ಗೊತ್ತಿಲ್ಲ. ಅಲ್ಲಿಂದ ಅವು ಹೊರಟು ಬಂದ್ಬಿಟ್ಟಿದೆ. ಅದಕ್ಕಿಂತ ಮುಂಚೆ ಅದೇ ಗ್ಯಾಂಗಿನ ಈ ಎರಡು ಆನೆಗಳು ಬಂದಿದೆ ಅಂತ ಎಲ್ಲರ ಅಭಿಪ್ರಾಯ. ಈಗ ಜನ ಜಾಸ್ತಿ ಆದ ಕಾರಣ, ಪಟಾಕಿ ಸಿಡಿಸಿದ ಕಾರಣ ಆನೆಗಳು ಭತ್ತದ ಗದ್ದೆ ಮೇಲೆ ಕೆರೆಯ, ಅಂದರೆ ಏರಿಯ ಸಮೀಪದಲ್ಲಿದ್ದಂಥ ಆನೆಗಳ ಈಗ ಆ ಬದಿಗೆ ಹೋಗಿದ್ದನ್ನು ಸಹಿತ ನಾವು ನೋಡ್ಬೋದು. ಸ್ನೇಹಿತರೆ, ಈಗ ಹೇಳಿ, ಇವತ್ತು ನಮ್ಮೂರ ಕೆರೆಗೆ ಬಂದಿದೆ, ನಗರಕ್ಕೆ ಆಗಮಿಸಿದೆ. ಮುಂದೆ ನಗರದಲ್ಲೂ ಸಹಿತ ರಾಜಗಂಭೀರವಾಗಿ ಓಡಾಡುವಂಥ ಕಾಲ ದೂರ ಇಲ್ಲ. ಇದು ಇವತ್ತಿನ ಲೇಟೆಸ್ಟ್ ನ್ಯೂಸ್. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you very much.